ಹೇಗಿದ್ದಾರೆ?
ಅಲ್ಲ, ಖಂಡಿತವಾಗಿಯೂ ಜುಡಿಷಿಯಲ್ ಕಸ್ಟಡಿಲಿ ಇದ್ಮೇಲೆ ಚೆನ್ನಾಗಿದ್ದೇ ಇರ್ತಾರೆ. ಯಾಕಂದರೆ ಜುಡಿಷಿಯಲ್ ಕಸ್ಟಡಿ ಏನೋ ಅವ್ರಿಗೆ ಹಿಂಸೆ ಕೂಡ ಕರ್ಕೊಂಬರಲ್ಲ. ಜಸ್ಟ್ ಒಂದು ಪರಿವರ್ತನೆಗೆ, ಏನಾದ್ರು ತಪ್ಪು ಮಾಡಿದವರು ಪರಿವರ್ತನೆಗೆ ಅಥವಾ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿ ಇಲ್ಲಿ ಇರಬೇಕು ಅನ್ನೋದು, ಬೇಲ್ ಸಿಗೋವರೆಗೂ ಇಲ್ಲಿ ಇರಬೇಕು ಅಂತ ಕರ್ಕೊಂಬರೋದು. ಸೊ ಹಾಗಾಗಿ ಏನು ಜುಡಿಷಿಯರಿಲಿ ಇರ್ತಕ್ಕಂಥ ಏನು ಇರುತ್ತೆ ಸೌಲಭ್ಯ ಅದನ್ನು ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಎಲ್ಲರೂ ಈಕ್ವಲ್ ಆಗಿ ಹೆಂಗಿರ್ತಾರೆ ಹಂಗೆ ಅವರು ಇದ್ದಾರೆ. ಅಷ್ಟು ಬಿಟ್ಟರೆ ಏನು ಸ್ಪೆಷಲ್ ಆಗೇನಿಲ್ಲ.
ಜೈಲೂಟ ಸೇರ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ಮಾನಸಿಕ ಕುಗ್ಗಿ ಹೋಗಿದ್ದಾರೆ
ಅದು ಕಾಮನ್ ಆಗಿ ನೀವು ಮೀಡಿಯಾಗಳಲ್ಲಿ ಹೇಳೋದು ಅದೇ, ಅವ್ರಿಗೆ ಜೈಲೂಟ ಸೇರ್ತಿಲ್ವಂತೆ, ನೆಲದ ಮೇಲೆ ಮಲಗಿಸಿದಾರಂತೆ ಅಂತ. ಸಿ, ಎಲ್ಲರಿಗೂ ಏನು ಕೊಡ್ತಾರೆ, ಎಲ್ಲ ಕಾನ್ಸ್ಟಿಟ್ಯೂಷನ್ ಅಡೀಲಿ ಎಲ್ಲರೂ ಒಂದೇ. ಸೊ ಎಲ್ಲರಿಗೂ ಹೇಗಿರಬೇಕೋ ಖಂಡಿತವಾಗಿಯೂ ಅವ್ರು ಹಾಗೆ ಇರ್ತಾರೆ ಅಷ್ಟೆ. ಈಗ ಜಯಲಲಿತಾ ಬಂದಾಗ ಹೆಂಗಿದ್ರು, ಶಶಿಕಲಾ ಬಂದಾಗ ಹೆಂಗಿದ್ರು, ನಾವೆಲ್ಲ ನೋಡೋಕೆ ಹೋಗ್ತೀವಾ? ಹೇಗಿದ್ರು ಅಂತ ಕೇಳಿರ್ತೀವಿ, ಅದನ್ನು ನೀವು ತೋರಿಸ್ತೀರಾ ಅಷ್ಟೇ. ಸೊ ಹಾಗೆ ಅವ್ರಿಗೆ ಹೇಗಿರಬೇಕು, ಅವ್ರಿಗೇನು ಖಂಡಿತವಾಗಿ ಏನು ಅಲ್ಲಿ ರೇಟ್ಸ್ ಇರುತ್ತೆ ಅದ್ರ ಪ್ರಕಾರ ಅವ್ರು ಅಲ್ಲಿರ್ತಾರೆ. ಜುಡಿಷಿಯಲಿ ಕಸ್ಟಡಿಲಿ ಇರೋದಲ್ವಾ.
ಸರ್.
ಸರ್, ಈಗ ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಏನು?
ಕಾನೂನು ಹೋರಾಟದ ಬಗ್ಗೆ ಏನ್ ಡಿಸ್ಕಸ್ ಆಗಿದೆ?
ಇವಾಗ ಸದ್ಯಕ್ಕೆ ನಾವು we are waiting, ಯಾವಾಗ ಬೇಲ್ದು ಹಾಕ್ಕೊಳ್ಬೇಕು ನೋಡೋಣ. ಅದ್ರ ಬಗ್ಗೆನೇ ಸ್ವಲ್ಪ ಡಿಸ್ಕಷನ್ ಮಾಡೋಕೆ ಹೋಗೋಕೆ ಬಂದಿದ್ದೆ. Because ಅವ್ರಿಗೆ she is not aware of it, ಇದ್ರ ಬಗ್ಗೆ ಏನನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಏನಾದರೂ ಇದೆಯಾ, ಓಕೆ ಯಾವ ಥರ ಏನು ಎತ್ತ ಕೇಳಕ್ಕೆ ಬಂದರೆ ಇನ್ಸಿಡೆಂಟ್ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ದಿರೋವಾಗ ಏಕಾಏಕಿ ಅವ್ರಿಗೆ ಈ ಥರ ಬಂದು ಈ ಥರ ಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ಖಂಡಿತವಾಗಿಯೂ ಶಾಕಿಂಗ್ ಥರ ಇರುತ್ತೆ, ಏನಂತಾನೆ ಗೊತ್ತಿರುತ್ತೆ.
ಅಲ್ಲ, ಇನ್ನು ಶಾಕಲ್ಲೇ ಇದ್ದಾರಾ
ನೀವು ಹೇಳ್ಕೊಳ್ಳೋ ಥರ ಶಾಕ್ ಅಲ್ಲ, ಖಂಡಿತ ಅವರು ಅಫ್ಕೋರ್ಸ್ ಅಲ್ವಾ, ಯಾವಾಗ ತಪ್ಪು ಮಾಡಿರಲ್ಲ ಅವ್ರಿಗೆ ಈ ಥರ ಆದಾಗ ಖಂಡಿತ ಅವ್ರಿಗೊಂದು ನೋವಿರುತ್ತಲ್ಲ, ಅದನ್ನೇ ಶಾಕ್ ಅನ್ನೋದು ನಾವು. ತಪ್ಪು ಮಾಡಿರೋರ್ಗಂದ್ರೆ ಓಕೆ, ಅವ್ರು ತಪ್ಪು ಮಾಡಿರ್ತಾರೆ, ಅವನೊಂದು ಮನೋಭಾವನೆ ಇರುತ್ತೆ. ಬಟ್ ಇವ್ರಿಗೆ ಖಂಡಿತ ಅವ್ರೇನು ತಪ್ಪು ಮಾಡಿಲ್ಲ ಅಂತ ಅಂದಾಗ ಖಂಡಿತವಾಗಿಯೂ ಅವರಲ್ಲಿ ಒಂದು ನೋವಿರುತ್ತಲ್ವ, ನಾನೇನು ಮಾಡಿಲ್ಲ, ಯಾಕೆ ನಮ್ಗೆ ಈ ಥರ ಪರಿಸ್ಥಿತಿ ಬಂತು ಅನ್ನೋ ಒಂದು ಖಂಡಿತ ಆ ಒಂದು ಭಾವನೆ ಇರುತ್ತೆ. ಅದೇ ಶಾಕ್ ಅಂತ ಅಂದ್ಕೊಂಡಿರೋದು.
ಈ 14 ಡೇಸ್ JC ಆದ ನಂತರ ಏನ್ ನಿಮ್ಮ ನೆಕ್ಸ್ಟ್ ಪ್ರೋಸೆಸ್ ಏನಾಗಿರುತ್ತೆ?
ಅದೇ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ, ಆಫ್ಟರ್ 4th ಆದಮೇಲೆ ಒಂದು ನೋಡೋಣ ಬೇಲ್ ಮೂವ್ ಮಾಡೋದಕ್ಕೆ ಯಾವ ಥರ ಅಂತ. Just think will do some plan.
Sir? ಈಗ ದರ್ಶನ್ ಅವ್ರನ್ನ ಭೇಟಿ ಮಾಡಿದ್ರ?
ದರ್ಶನ್ ಅವ್ರನ್ನ ಭೇಟಿ.
ದರ್ಶನ್ ಅವರೇನಾದ್ರು ಭೇಟಿ ಮಾಡಿದ್ರ ತಾವು?
ದರ್ಶನ್ ಅವ್ರನ್ನ ಇಲ್ಲ, ದರ್ಶನ್ ಅವ್ರಿಗೆ ನಾನು ಕೊಟ್ಟಿದ್ದೆ, ಅವ್ರನ್ನ ಭೇಟಿ ಮಾಡಿಲ್ಲ. ಯಾಕಂದ್ರೆ ನೀವು ನೋಡಿ, ನೀವು ಕೊಟ್ಟು ಭೇಟಿ ಮಾಡಿದ್ರ ಅಂದರೆ ಹ್ಞೂ ಅಂದ್ರೂ ಕಷ್ಟ, ಅದಕ್ಕೆ 100 ಕ್ವಶನ್ ರೈಸ್ ಆಗ್ತದೆ. ಹ್ಞೂ ಅಂದ್ರೇ ಬೆಸ್ಟು ಅಂತ ನನ್ನ ಭಾವನೆ.
ಹಾಗಾದ್ರೆ ಭೇಟಿ ಮಾಡಿದ್ರ ಅಂತ ಆಯ್ತು.
Thank you,
Thank you
Thank you sir.
thank you so much.
very much sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.